ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಸ್ವಾತಂತ್ರ್ಯ ದಿನದ ಭಾಷಣ, ಸ್ವಾತಂತ್ರ್ಯ ದಿನದ ಭಾಷಣ ವಿದ್ಯಾರ್ಥಿಗಳಿಗೋಸ್ಕರ. ವಿದ್ಯಾರ್ಥಿ ಸ್ವಾತಂತ್ರ್ಯ ದಿನದ ಭಾಷಣನ ಮಾಡಬೇಕಂತ ಆಸೆ ಅಭಿಲಾಷೆ ಇಟ್ಕೊಂಡಂಥ ವಿದ್ಯಾರ್ಥಿ ಈ ಒಂದು ವಿಡಿಯೋನ ತಪ್ಪದೆ ನೋಡಲೇಬೇಕು ಅಂತ ಹೇಳ್ತಾ ಸ್ವಾತಂತ್ರ್ಯ ದಿನದ ಭಾಷಣ ವಿಡಿಯೋ ನೋಡೋಣ ಬನ್ನಿ. ನನ್ನ ಹೆಸರು ಸ್ಪಂದನ, ನನ್ನ ಹೆಸರು ಸ್ಪಂದನ. ವೇದಿಕೆ ಮೇಲೆ ಆಸೀನರಾಗಿರುವ ಅಧ್ಯಕ್ಷರಿಗೆ, ಮುಖ್ಯೋಪಾಧ್ಯಾಯರಿಗೆ, ಗುರು ಹಿರಿಯರಿಗೆ ಎಲ್ಲರಿಗೂ ನನ್ನ ನಮಸ್ಕಾರ. ಮೊದಲನೇದಾಗಿ ಶುರು ಅರ್ಥ, ನನ್ನ ಹೆಸರು ಸ್ಪಂದನ. ವೇದಿಕೆ ಮೇಲೆ ಆಸೀನರಾಗಿರುವ ಅಧ್ಯಕ್ಷರಿಗೆ, ಮುಖ್ಯೋಪಾಧ್ಯಾಯರಿಗೆ, ಗುರು ಹಿರಿಯರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮೊದಲಿಗೆ ಎಲ್ಲರಿಗೂ ಸ್ವತಂತ್ರ ದಿನದ ಶುಭಾಶಯಗಳು. ಇಂದು ಆಗಸ್ಟ್ ಹದಿನೈದು ಹದಿನೈದರಂದು ಭಾರತದ ಸ್ವತಂತ್ರ ಗಳಿಸಿತು. ಇಂದು ಆಗಸ್ಟ್ ಹದಿನೈದು ಹದಿನೈದರಂದು ಭಾರತ ಸ್ವತಂತ್ರ ಗಳಿಸಿತು. ನಮ್ಮ ದೇಶಕ್ಕೆ ಸ್ವತಂತ್ರವನ್ನು ನೀಡುವ ಸಲುವಾಗಿ ಅನೇಕ ಸ್ವತಂತ್ರ ಹೋರಾಟಗಾರರು ತಮ್ಮ ಜೀವನಗಳನ್ನು ಕಳೆದುಕೊಂಡರು. ನಮ್ಮ ದೇಶಕ್ಕೆ ಸ್ವತಂತ್ರವನ್ನು ನೀಡುವ ಸಲುವಾಗಿ ಅನೇಕ ಸ್ವತಂತ್ರ ಹೋರಾಟಗಾರರು ತಮ್ಮ ಜೀವನಗಳನ್ನು ಕಳೆದುಕೊಂಡರು ಜೀವಗಳನ್ನು ಕಳೆದುಕೊಂಡರು. ಆ ಆಚರಣೆಯ ಪ್ರಮುಖ ಸಮಾರಂಭ ದೆಹಲಿ ಕೆಂಪು ಕೋಟೆಯಲ್ಲಿ ನಡೀತದೆ. ಇಂದು ಆಗಸ್ಟ್ ಹದಿನೈದು ಹದಿನೈದರಂದು ಭಾರತದ ಸ್ವತಂತ್ರ ಗಳಿಸಿತು. ನಮ್ಮ ದೇಶಕ್ಕೆ ಸ್ವತಂತ್ರವನ್ನು ನೀಡುವ ಸಲುವಾಗಿ ಅನೇಕ ಸ್ವತಂತ್ರ ಹೋರಾಟಗಾರರು, ಅವರಿವರಲ್ಲದೆ ಎಲ್ಲರೂ, ಅವರಿವರನ್ನದೇ ಎಲ್ಲರೂ ಸ್ವತಂತ್ರ ಹೋರಾಟಗಾರರು ತಮ್ಮ ಜೀವನ ಕಳೆದುಕೊಂಡ್ರು. ಈ ಆಚರಣೆ ಪ್ರಮುಖ ಸಮಾರಂಭ ದೆಹಲಿಯ ಕೆಂಪು ಕೋಟೆಯಲ್ಲಿ ನಡೆಯುತ್ತದೆ. ಈ ಆಚರಣೆಯ ಸಮಾರಂಭವು ಪ್ರಮುಖ ಎಲ್ಲಿ ನಡೀತೈತಂದ್ರೆ ದೆಹಲಿಯ ಕೆಂಪು ಕೋಟೆಯಲ್ಲಿ ನಡೆಯುತ್ತದೆ. ನಾವು ಭಾರತೀಯರು, ನಾವು ಭಾರತೀಯರು ಎಂದು ಹೇಳಿಕೊಳ್ಳುವುದಕ್ಕೆ ಹೆಮ್ಮೆ ಪಡೋಣ. ನಾವು ಭಾರತೀಯರು ಎಂದು ಹೇಳಿಕೊಳ್ಳುವುದಕ್ಕೆ ಹೆಮ್ಮೆ ಪಡೋಣ ಹಾಗೂ ನಾವು ನಮ್ಮ ದೇಶವನ್ನು ಸದಾ ಶುದ್ಧ ಮನಸ್ಸಿನಿಂದ ಪ್ರೀತಿಸೋಣ. ನಾವು ನಮ್ಮ ದೇಶವನ್ನು ಸದಾ ಶುದ್ಧ ಮನಸ್ಸಿನಿಂದ ಪ್ರೀತಿಸೋಣ. ಮನೆ ಹೇಗೆ ಪ್ರೀತಿಸ್ತೀವಲ್ಲ ಹಾಗೆ ನಮ್ಮ ದೇಶನೂ ಕೂಡ ಶುದ್ಧ ಮನಸ್ಸಿನಿಂದ ಪ್ರೀತಿಸೋಣ ಎಂದು ಹೇಳುತ್ತಾ ನನ್ನ ಪುಟ್ಟ ಭಾಷಣಕ್ಕೆ ವಿರಾಮ ನೀಡುತ್ತೇನೆ ಅಂತ ಹೇಳ್ತಾ ಸ್ವತಂತ್ರ ದಿನಾಶ ದಿನದ ಈ ಒಂದು ಭಾಷಣವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಅಂತ ಹೇಳ್ತಾ ಧನ್ಯವಾದಗಳು ಅಂತ ಹೇಳಿ ಇಲ್ಲಿಗೆ ನಿಮ್ಮ ಭಾಷಣಕ್ಕೆ ಒಂದು ವಿರಾಮ ಕೊಡಬೇಕು, ಇಲ್ಲಿಗೆ ಮುಗಿಸ್ಬೇಕು ಅಂತ ಹೇಳ್ತಾ ಸ್ವತಂತ್ರ ದಿನದ ಈ ಒಂದು ಭಾಷಣದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.